ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಗಲೇ ಬಂದು ಟೈಮು ಮಧ್ಯಾಹ್ನ ಆಗಿದೆ, 12:30, 12:45 ಈ ಥರ ಆಗಿದೆ. ಸೊ ಇವಾಗ ರೆಡಿಯಾಗಿ ನಾನು ಮತ್ತು ಅಕ್ಕ ಮಗಳು ಎಲ್ಲು ಹೊರಟಿದ್ದೀವಿ ಅಂತ ನೋಡ್ತಾ ಇದ್ದೀರಾ. ನಾನು ಮತ್ತು ಅಕ್ಕ ಮಗಳು ಇವತ್ತು ಬಂದು ಮೂವಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಯಾವ ಮೂವಿಯಪ್ಪ ಅಂತ ಹೇಳಿದರೆ ಕಲ್ಕಿ ಮೂವಿ. ಈಗಷ್ಟೇ ರೀಸೆಂಟಾಗಿ ತಂಗಿಯವರು ಹೋಗಿ ಮೂವಿನ ನೋಡ್ಕೊಂಡು ಬಂದರು, ತುಂಬ ಚೆನ್ನಾಗಿದೆ, ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ತುಂಬ ಕೆಲಸಗಳ ನಡುವೆ ಕೂಡ ಫ್ರೀ ಮಾಡಿಕೊಂಡು ಮಳೆ ಮೂಡೋ ಟೈಮಲ್ಲಿ ನಾವು ಮೂವಿಗೆ ಹೋಗ್ತಾ ಇದ್ದೀವಿ. ಮೂವಿ ಎಲ್ಲ ಹೆಂಗಿರುತ್ತೆ, ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳನ್ನು ನೋಟಿಫಿಕೇಷನ್ ರೀಚ್ ಆಗುತ್ತೆ.
ಫೈನಲಿ ಈಗ ಮಾಡೋ ಕೆಲಸ ಎಲ್ಲನೂ ಬಿಟ್ಬಿಟ್ಟು ನಾನು, ನಮ್ಮ ಅಕ್ಕ, ನನ್ನ ಮಗಳು ಮೂವಿಗೆ ಬಂದಿದ್ದೀವಿ. ಯಾವ ಮೂವಿಗೆ ಬಂದಿದ್ದೀವಿ? ಕಲ್ಕಿ.
ಫೋನಲ್ಲಿ ತೋರ್ಸೋದನ್ನ ವಿಡಿಯೋ ಮಾಡ್ಕೊಳ್ತೀನಿ.
ಇವಾಗ ಮೂವಿ ನೋಡೋಕ್ಕೆ ಅಂತ ಹೇಳಿ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆನೂ ಕೂಡ ನೋಡ್ತಾ ಇರ್ಬೋದು. ನಾವು ಒಂದು 10 ನಿಮಿಷ ಬೇಗನೆ ಬಂದಿದ್ದೀವಿ ಮೂವಿ ನೋಡೋಕ್ಕೆ. ನನ್ನ ಮಗಳು ಹಠ ಮಾಡಿ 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 ಟೈಮ್ ಆಗುತ್ತೆ, ಬೇಗ ಬೇಗ ಮೂವಿ ಸ್ಟಾರ್ಟ್ ಆಗೋಗುತ್ತೆ, ಸ್ಟಾರ್ಟ್ ಆಗೋಗಿದ್ರೆ ಅಷ್ಟೇ ನನಗೆ, ನಾನು ಸ್ಟಾರ್ಟಿಂಗಿಂದ ಮಿಸ್ ಮಾಡದೆ ಮೂವಿನ ನೋಡಬೇಕು ಅಂತ ಹೇಳಿ ಹಠ ಮಾಡಿಕೊಂಡು ಬೇಗನೆ ಕರ್ಕೊಬಂದ್ಲು. ಬಂದು ನೋಡಿದ್ರೆ ಯಾರೂ ಇನ್ನೂ ಬಂದೇ ಇರಲಿಲ್ಲ. ಆವಾಗಷ್ಟೇ ಒಬ್ಬೊಬ್ಬರು ಬರ್ತಾಯಿದ್ರು. ನಾವು ಒಂದು 10 ನಿಮಿಷ ಬೇಗನೆ ಬಂದ್ವಿ ಅಂತ ಹೇಳ್ಬೋದು.
ನೋಡ್ತಿದ್ದೀರಲ್ಲ, ಇನ್ನೂ ಕೂಡ ಯಾರೂ ಬಂದಿಲ್ಲ. ಆವಾಗಲೇ ಹೇಳಿದ್ನಲ್ಲ ನಾನು, ನಾವೇನೇ ಸ್ವಲ್ಪ ಬೇಗ ಬಂದ್ವಿ ಅಂತ ಹೇಳಿ ನಾವೇ ಬೇಗ ಬಂದು ಕೂತ್ಕೊಂಡ್ವಿ. ಅದಾದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋದಕ್ಕೆ ಶುರುವಾದರು. ಒಂದು 10 ನಿಮಿಷ ಬೇಗನೆ ಬಂದಿದ್ವಿ.
ಥಿಯೇಟ್ರಲ್ಲಿ ಯಾರೂ ಇಲ್ಲ ಫ್ರೆಂಡ್ಸ್, ನಾವೇ ಈಗ ನೊಣ ಹೊಡಿತಾ ಇದ್ದೀವಿ. ಇಷ್ಟಕ್ಕೆ ನನ್ನ ಮಗಳು ಜಗಳ ಬೇರೆ ಆಡ್ಕಕ್ಕ, ಮೂವಿ ಸ್ಟಾರ್ಟ್ ಆಗೋಗಿದ್ರೆ ಮಾಡ್ತೀನಿ ನಿಮಗೆ ಕೆಲಸ ಕೆಲಸ ಅನ್ಕ ಕೂತಿದ್ದೀರಿ ಅಂತ. ಇವಾಗ ನೊಣ ಹೊಡಿಬೇಕಂತ ಇಲ್ಲಿ ನೊಣನೂ ಇಲ್ಲ. ನೊಣನ ಬುಕ್ ಮಾಡುವಾಗ ಒಂದು ಒಂದು ಸೀಟು ಬುಕ್ ಆಗಿಲ್ಲ.
ಈಗ
ಈಗಲೂ ಬುಕ್ ಆಗಿಲ್ಲ.
ಅದು ಇಷ್ಟು
ಇಂಚು ಇಂಚು.
ಇಷ್ಟು ಬೇಗ ಏನೋ ಖಾಲಿ ಆಗೋಯ್ತು.
ಇವಾಗ ಒಂದು ಇದಕ್ಕೆ ಅಂತ.
ಹೆಂಗಾಯ್ತು ಕತೆ ಅಂತ ಅಂದರೆ, ಸ್ವಲ್ಪ ಹೊತ್ತು ಬೇಗನೆ ಹೋಗ್ಬಿಟ್ಟು ನಾನು, ಅಕ್ಕ ಮತ್ತು ಮಗಳು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡಿದ್ದೆ ಮಾತಾಡಿದ್ದು ಮಾತಾಡಿದ್ದೆ ಮಾತಾಡಿದ್ದು. ನನಗಂತೂ ಇನ್ನು ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗಾದರೆ ಗೊತ್ತಿರುತ್ತೆ ಎಷ್ಟು ಕೆಲಸ ಎಷ್ಟು ಬ್ಯುಸಿ ಇದೆ ಅಂತ. ಹಂಗಾಗಿ ನನಗೆ ಫ್ರೀಯೇ ಸಿಕ್ಕಿರಲಿಲ್ಲ. ಒಂದು ಸ್ವಲ್ಪ ಬೇಗ ಹೋಗಿದ್ದು ಕೂಡ ಆರಾಮಂತಲೇ ಅನ್ನಿಸ್ತು. ಥಿಯೇಟ್ರಲ್ಲೂ ಕೂಡ ಇನ್ನೂ ಯಾರೂ ಬಂದಿಲ್ಲದೆ ಇರೋ ಕಾರಣ ನಾವು ಕೂತ್ಕೊಂಡು ಮತ್ತು ಹಿಂದೆ ಮುಂದೆ ಅಲ್ಲಿ ಇಲ್ಲಿ ಕೂತ್ಕೋತಾ ಇದ್ರು ಅವಾಗವಾಗ ಬಂದು. ಹಂಗಾಗಿ ನಮಗೆ ಡಿಸ್ಟರ್ಬ್ ಕೂಡ ಆಗ್ತಿರ್ಲಿಲ್ಲ, ಮಾತಾಡೋದಕ್ಕೆ ಏನು ಪ್ರಾಬ್ಲಮ್ ಕೂಡ ಅನ್ನಿಸ್ತಿರ್ಲಿಲ್ಲ. ಹಂಗಾಗಿ ಕೂತ್ಕೊಂಡು ಚೆನ್ನಾಗೇ ಆಡು ಹರಟೆ ಅಂತಾರಲ್ಲ, ಆ ರೀತಿನಲ್ಲಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು, ಅಲ್ಲಿ ಯಾರೂ ಬಂದಿಲ್ಲ, ಇಲ್ಲಿ ಯಾರೂ ಬಂದಿಲ್ಲ, ಸೀಟೆಲ್ಲ ಖಾಲಿ ಐತೆ, ಇಂಥ ಪಿಕ್ಚರು ಕರ್ಕೊಬಂದಿಯಲ್ಲ ಮಗಳೇ ಅಂತ ಅಂದ್ಕೊಂಡು ನನ್ನ ಮಗಳಿಗೂ ಕೂಡ ತಲೆ ಕೆಡಿಸ್ಕೊಂಡು ನಾನು ನಮ್ಮ ಅಕ್ಕನೂ ಕೂಡ ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಫ್ರೀ ಆಯಿತು ಬಿಡು ಮಮ್ಮಿ ಅಂತ ಇದ್ಲು. ನೀನು ಒಂಚೂರು ವೀಡಿಯೋ ಗೀಡಿಯೋ ಎಲ್ಲ ಮಾಡಿಕೊಂಡು ಕ್ಲಿಪ್ಪಿಂಗ್ ಆ್ಯಡ್ ಮಾಡೋದಕ್ಕೆ ಈಗ ರಶ್ ಇದ್ದಿದ್ರೆ ನೀನು ವೀಡಿಯೋ ಮಾಡ್ಕೊಳಕ್ಕಾಯ್ತಿತ್ತಾ ನೋಡು, ರಶ್ ಇಲ್ಲದೆ ಇರೋದಕ್ಕೆ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ಕೊತಾ ಇದೆಯಲ್ವಾ, ಸರಿ ಆಯಿತು ಬಾ ನನ್ನ ಜೊತೆನೂ ಕೂಡ ಒಂದು ಸೆಲ್ಫಿ ತೆಗೆದು ಆ ಸ್ಟೇಟಸ್ಗೆ ಹಾಕೋಕ್ಕಾಗುತ್ತೆ ಅಂತ ಹೇಳಿ ಸೆಲ್ಫಿನ ಕೂಡ ತಗೊಂಡು ಈ ರೀತಿಯಲ್ಲಿ ಮೋಜು ಮಸ್ತಿ ಮಾಡ್ತಿದ್ವಿ.
ಆಗಲೇ ಹೇಳಿದ್ನಲ್ಲ, ಮೂವಿ ಅಂತೂ ಎಕ್ಸೈಟ್ಮೆಂಟ್ ಆಗಿತ್ತು. ಇವಾಗ ಬಂದು ಮಧ್ಯಂತರ ವಿರಾಮ ಇದೆ, ಹಾಗಾಗಿ ಹೊರಗಡೆ ಹೋಗಿ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಬರೋಣ ಅಂತ ಹೇಳಿ ಎಲ್ಲರೂ ಹೊರಟ್ವಿ. ಏನು ಸಿಗುತ್ತೆ ನೋಡೋಣ, ಏನಾದರೂ ತೊಗೊಬರೋಣ, ಇನ್ನು ಬೇಜಾರಾಗುತ್ತೆ ಕುತ್ಕೊಂಡು ತಿನ್ನೋದಕ್ಕೆ. ಮತ್ತು ಮಧ್ಯಾಹ್ನದ ಟೈಮ್ ಊಟನೂ ಮಾಡಿರಲಿಲ್ಲ, ಹಂಗೆ ಹೋಗಿದ್ವಿ, ಹಶ್ವಾಗ್ತಾಯಿತ್ತು ಅಲ್ವಾ, ಹಾಗಾಗಿ ಏನಾದರೂ ತೊಗೊಬರೋಣ ಅಂತ ಹೇಳಿ ಮೂರು ಜನನೂ ಹೋಗ್ತಾಯಿದ್ದೀವಿ. ನೋಡೋಣ ಏನು ತೊಗೋತೀವಿ ಅಂತ ಹೇಳಿ. ಹಾಗೆ ಇವಾಗ ನನ್ನ ಮಗಳು ಬಿಲ್ ಹಾಕಿಸ್ಬಿಟ್ಟು ತೊಗೊಂಡು ಬರೋದಕ್ಕೆ ಹೋಗಿದ್ದಾಳೆ ಚಾಟ್ಸ್ನ. ಪಾಪ್ಕಾರ್ನು, ಕೋಲ್ಡ್ ಕಾಫಿ ಮತ್ತು ಅವಳೇನೋ ಸ್ನ್ಯಾಕ್ಸ್ ತೊಗೋತೀನಿ ಅಂತ ಹೇಳಿದ್ಲು, ತೊಗೋತಾ ಇದ್ದಾಳೆ. ತಗೊಳವ ನೀನು ಅಂತ ಅಂದ್ಬಿಟ್ಟು ನಾನು ಅಕ್ಕ ಈ ಕಡೆ ನಿಂತಿದ್ವಿ ಮಾತಾಡಿಕೊಂಡು.
ಮೂವಿ ಚೆನ್ನಾಗೈತೆ ಅಲ್ವಾ ಅಕ್ಕ ಅಂತ ಅಂದ್ಬಿಟ್ಟು ಮಾತಾಡಿಕೊಂಡು, ನಮ್ಮ ಪಿಂಕುದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯ್ತೈತೆ, ನಾನು ವಾಯ್ಸ್ ಕೊಡೋ ಕಡೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ನನ್ನ ಮಗ್ಳಿಗೆ ಒಂದೇ ಆ ಥರ ನಾವು ಸ್ನ್ಯಾಕ್ಸ್ ತೊಗೊಂಡೋಗಕ್ಕೆ ಹೇಳ್ತಾ ಇದ್ದೀವಿ, ಸ್ನ್ಯಾಕ್ಸ್ ತೊಗೊಂಡೋಗಕ್ಕೆ ಒಂದು 5 ಮಿನಿಟ್ಸ್ ಆದರೂ ಟೈಮ್ ಕೊಡಲ್ವಲ್ವ, ಸುಮ್ಮನಿರವ ಏನಾಗಲ್ಲ ಅಂತ. ಇಲ್ಲ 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 ಸ್ಟಾರ್ಟ್ ಆಗಿಬಿಡುತ್ತೆ ಮೂವಿ, ನೀವು ಇಸ್ಕೊಬನ್ನಿ ನಾನು ಹೋಗಿರ್ತೀನಿ ಹೋಗಿರ್ತೀನಿ ಅಂತ ಇದ್ಲು. ಇಲ್ಲ ಏನು ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆದರೆ ಗೊತ್ತಾಗುತ್ತೆ ಕಣಂತೆ, ತಗೋ ಹೋಗೋಣ ಅಂತ ಹೇಳ್ಕೊಂಡು ತಗೊಂಡು ಹೊರಟ್ವಿ. ಇವಾಗ ಹಂಗೆ ಹೇಳ್ಕೊಂಡು ಒಳಗಡೆ ಕರ್ಕೊಂಡು ಹೋದ್ವಿ. ಸತ್ಯನ ಹೋದ್ವಿ. ಹೋಗಿದ್ದಕ್ಕೂ ಮೂವಿ ಮತ್ತೆ ಸ್ಟಾರ್ಟ್ ಆಗಿದ್ದಕ್ಕೂ ಒಂದೇ ಆಯಿತು. ನಾವು ಹೋಗುವಷ್ಟರಲ್ಲೇ ಸ್ಟಾರ್ಟ್ ಆಗಿದ್ದಿದ್ರೆ ಅಷ್ಟೇ, ನನ್ನ ಮಗಳು ಮುಗೀತು ಕತೆ. ಏನು ಅಂಥದ್ದೇನೂ ಆಗಲಿಲ್ಲ. ನಾವು ಒಳಗಡೆ ಹೋದ್ವಿ, ಸ್ಟಾರ್ಟ್ ಆಯಿತು ಮೂವಿ. ಲಾಸ್ಟಿಗೆ ಮೂವಿ ಎಲ್ಲ ಮುಗೀತು. ಮುಗಿಸ್ಕೊಂಡು ಹೊರಗಡೆ ಬಂದು ಇನ್ನು ಫೋಟೋ ತಗೊಳ್ದೆ ಹೋಗೋಕ್ಕಾಗುತ್ತಾ, ಹಂಗಾಗಿ ನಿಂತ್ಕೊಳ್ಳಿ ಒಂದು ಸೆಲ್ಫಿ ತಗೊಂಡೋಗೋಣ ಅಂತ ಹೇಳಿ ಮೂರು ಜನನೂ ಒಂದು ಸೆಲ್ಫಿ ಕೂಡ ತೊಗೊಂಡ್ವಿ. ಸೆಲ್ಫಿ ತಗೊಂಡು ಹೊರಟ್ರೆ ಮಳೆ ಬಂತು ಬಂತು, ಜೋರಾಗಿ ಮಳೆ ಬರಲಿಲ್ಲ. ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರುತ್ತೆ, ನನಗಂತೂ ಕೈಕಾಲೆಲ್ಲ ತುಂಬ ಶಿವರಾಗ್ತಾಯಿತ್ತು. ಯಾಕಪ್ಪ ಅಂತಂದರೆ ಮಳೆ ಬರ್ತಾಯಿತ್ತು. ಮೊದಲೇ ನನಗೆ ತುಂಬ ಜೋರು ಮಳೆ ಬಂದಾಗ ಸ್ವಲ್ಪ ನೆನೆದ್ಬಿಟ್ರು ಕೂಡ ನನಗೆ ಚಳಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ತುಂಬ ಚಳಿ ಆಗಿಬಿಡುತ್ತೆ. ಎಷ್ಟರ ಮಟ್ಟಕ್ಕೆ ಚಳಿ ಬರುತ್ತೆ ಅಂತಂದರೆ ನನಗೆ ಮಾತಾಡೋಕ್ಕಾಗಲ್ಲ, ಅಷ್ಟು ಬಾಯೆಲ್ಲ ವಾಯ್ಸೇನೆ ನಡ್ಗೋ ನಡ್ಗೋ ಥರ ಬಂದ್ಬಿಡುತ್ತೆ. ಕೈ ಕಾಲಂತೂ ಕೇಳೋದೇ ಬೇಡ, ನನಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟ್ರ ಮಟ್ಟಕ್ಕೂ ನಡುಗ್ತಾ ಇರುತ್ತೆ. ನಮ್ಮ ಅಕ್ಕನೂ ನನ್ನ ಮಗಳು ಅದಕ್ಕೆ ಹಂಗೆ ನಗ್ತಾಯಿದ್ರು, ಮಾತಾಡೋಕ್ಕಾಗ್ತಾಯಿಲ್ಲ ನಿನ್ನ ಕೈಲಿ, ಫೋನ್ ಹಿಡ್ಕೊಳಕ್ಕಾಯ್ತಾಯಿಲ್ಲ, ಪುನಃ ನಡಿಕಂಡು ನಡಿಕಂಡೆ ವೀಡಿಯೋ ಮಾಡ್ಕೋಬೇಕಾ ನೀನು ಅಂತ ಹೇಳಿ ನಗ್ತಾಯಿದ್ರು. ಫೋನ್ಗೇನು ಬೀಳಿಸ್ಬಿಟ್ಯಾ ಮಮ್ಮಿ, ಇಡು ಫೋನ್ನ ಸಾಕು, ಆಗ್ತಾಯಿಲ್ಲ ಅಂತ ಅಂದರು. ಹಿಂಗೆ ಹಿಡ್ಕೊಂಡು ಫೋನ್ ಹಿಂಗೆ ಆಡ್ತಾ ಇದೆಯಲ್ಲ ಅಂತ ಹೇಳಿ, ಪರವಾಗಿಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೋತೀನಿ, ಬಿಗಿಯಾಗಿ ಹಿಡ್ದಿದ್ದೀನಿ ಕಣಂತ ನೀನು ಇರು ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಮಳೆ ಬರ್ತಾ ಇದ್ದಿದ್ದ ಕಾರಣ ಏನಾದರೂ ತಿನ್ನೋಣ ನಿಲ್ಸಿದ್ವಲ್ಲ, ನೋಡಿ ಏನು ತೊಗೊಳ್ಳೋದು ಅಂತ ಹೇಳಿ ಎಲ್ಲರೂ ಸೇರಿ ಡಿಸ್ಕಸ್ ಮಾಡ್ತಾಯಿದ್ದೀವಿ. ಅದು ತೊಗೊಳ್ಳೋದ ಇದು ತೊಗೊಳ್ಳೋದ, ತುಂಬ ವೆರೈಟೀಸ್ ಇತ್ತು. ಹಂಗಾಗಿ ಯಾವುದನ್ನು ಟೇಸ್ಟ್ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಅದ ಇದ ಇದ ಅದ ಅಂತ ಫೈನಲೈಸ್ ಮಾಡೋದ್ರಲ್ಲೇ ತುಂಬ ಅಂದರೆ ತುಂಬ ಟೈಮ್ ಕಳೆದೋಯ್ತು. ಕೊನೆಗೂ ನನ್ನ ಮಗಳು ತುಂಬ ನಡುಗ್ತಾ ಇದೆಯಾ, ಇಡು ಫೋನ್ನ ಅಂತ ಹೇಳ್ಬಿಟ್ಟು ಫೋನ್ ಇಡ್ಸೇ ಬಿಟ್ಲು. ಇಟ್ಕೊಂಡು ನೀನು ತಿನ್ನು, ನಾನೇ ಇಟ್ಕೋತೀನಿ, ವೀಡಿಯೋ ತಾನೇ ನಾನು ಮಾಡ್ಕೊಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಅಂದ್ಬಿಟ್ಟು ಅವಳೇನೆ ಫೋನ್ ಹಿಡ್ಕೊಂಡು ನನಗೆ ತಿನ್ನೋದಿಕ್ಕೆ ಬಿಟ್ಲು. ಟೇಸ್ಟ್ ಅಂತೂ ಕೇಳೋದೇ ಬೇಡ. ಇವಾಗ ತಿಂತಾ ಇರೋದೆಲ್ಲ ಬಂದು ಸ್ವೀಟ್ ಐಟಮ್ಸೇನೆ. ಸೊ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಎಲ್ಲರೂ ಒಟ್ಟಿಗೆ ಇದ್ದರೆ ಗೊತ್ತಲ್ಲ, ಶೇರಿಂಗ್ ಕೇರಿಂಗ್ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಹಂಗಾಗಿ ನಾವೆಲ್ಲರೂ ಕೂಡ ಒಂದೊಂದೇ ಐಟಮ್ಸ್ನ ತೊಗೊಳ್ಳಲ್ಲ. ಎಷ್ಟು ನಾನು ನನ್ನ ತಂಗಿ ಇದ್ದರೂ ಅಷ್ಟೇ, ನಾವು 4 ಜನ ಹೋಗಿದ್ರು ಅಷ್ಟೇ, 4 ಥರ ವೆರೈಟೀಸ್ನ ತೊಗೋತಿದ್ವಿ. 4 ಥರ ತೊಗೊಂಡು ಇವಾಗ 3 ಥರ ತೊಗೊಂಡಿದ್ದೀವಿ. ತೊಗೊಂಡು ಎಲ್ಲರೂ ಕೂಡ ಎಲ್ಲನೂ ಟೇಸ್ಟ್ ಮಾಡ್ತೀವಿ, ಯಾವ್ಯಾವ್ದು ಯಾವ್ಯಾವ ಟೇಸ್ಟ್ ಕೊಡುತ್ತೆ, ಹೆಂಗಿರುತ್ತೆ ಅಂತ ಹೇಳಿ. ಹಂಗಾಗಿ ನಾವು ಒಂದನ್ನೇ ಎಲ್ಲರಿಗೂ ಆರ್ಡ್ರು ಮಾಡ್ಕೊಳ್ಳಲ್ಲ. ಇದು ನಮ್ಮ ಒಂದು ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು.
ನೋಡ್ತಾ ಇದ್ದೀರಲ್ಲ, ಈ ರೀತಿನಲ್ಲಿ ನಾವು ತಿನ್ನೋಂಥ ಕಾರ್ಯಕ್ರಮ ನಡೀತಾ ಇದೆ. ಜೋರಾಗಿ ಚಟಿ ಚಟಿ ಅಂತ ಮಳೆ ಹಿಡ್ಕೊಂಡಿದ್ದಕ್ಕೂ, ನಮಗೆ ಸರಿಯಾಗಿ ವೆಹಿಕಲ್ ನಿಲ್ಸೋದಕ್ಕೆ ಬೇಕ್ರಿನೇ ಸಿಕ್ಕಿದ್ದಕ್ಕೂ, ಆ ಚಳಿ ಮತ್ತು ಮಧ್ಯಾಹ್ನ ಊಟ ಮಾಡದೇ ಇರೋ ಹಶ್ವು ಎಲ್ಲನೂ ಸೇರಿ ಏನಾಯಿತು, ಅದು ಇದು ಅದು ಇದು ಅಂತ ಹೇಳಿ ತೊಗೊಂಡು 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 ತಿಂದಿದ್ದೆ ತಿಂದಿದ್ದು. ಅದರಲ್ಲೂ ನಮ್ಮ ಅಕ್ಕನಿಗೆ ಸ್ವೀಟ್ ಅಂದರೆ ಎಷ್ಟು ಹುಚ್ಚು ಅಂದರೆ ಎಲ್ಲ ಕಡೆ ಬರೀ ಸ್ವೀಟೇ ಹುಡುಕ್ತಾಳೆ. ಕೇಕ್ ತಿಂತೀನಿ ಅಂತಾಳೆ, ಐಸ್ ಕ್ರೀಮ್ ತಗೊಳ್ಳೋಣ, ಸ್ವೀಟ್ ಐಸ್ ಕ್ರೀಮ್ ತಗೊಳ್ಳೋಣ ಅಂತಾಳೆ, ಚಂಪಗಲಿ ತಿನ್ನೋಣ ಅಂತಾಳೆ. ಕೊನೆಗೆ ನಾವು ಏನಾದರೂ ಸ್ವಲ್ಪನಾದರೂ ಸ್ಪೈಸಿಯಾಗಿರೋದು ತಗೊಳ್ಳೋಣ ಅಕ್ಕ ಅಂತ ಹೇಳ್ಬಿಟ್ಟು ಒಂದು ವೆಜ್ಜು ರೋಲ್ನ ತಗೊಂಡು ಮೂರು ಜನನೂ ಅದನ್ನೇ ಬೈಟು ಬೈಟು ಮಾಡಿಕೊಂಡು ತಿಂದಿದ್ದು. ಇಲ್ಲ ಅಂತಂದಿದ್ರೆ ಅದನ್ನು ಸ್ವೀಟೇ ತೊಗೊಬಿಟ್ಟಿರೋಳು ನಮ್ಮ ಅಕ್ಕ. ಲಾಸ್ಟಿಗೆ ಪೇಸ್ಟ್ರಿನೂ ತೊಗೋತೀನಿ ಅಂತ ಕೂತಿದ್ಲು. ಅಕ್ಕ ತಿಂದಿರೋದೇನೆ ಸಾಕು ನಡಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೊರಟ್ವಿ. ಮಳೆಯೆಲ್ಲ ನಿಲ್ತು, ಸ್ವಲ್ಪ ಸಣ್ಣ ಸಣ್ಣ ಹನಿಗಳಾಗ್ತಾಯಿತ್ತು. ಪರವಾಗಿಲ್ಲ, ಇಲ್ಲೇ ನಿಂತ್ಕೊಂಡ್ರೆ ಟೈಮ್ ಆಗಿ ಹೋಗುತ್ತೆ, ಹೊರಡೋಣ ಬೇಡ ನಿಂತ್ಕೊಳ್ಳೋದೇನು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೊರಟ್ಬಿಟ್ಟು ಮನೆಗೆ ಬಂದ್ವಿ.
ಹ್ಞೂ ಬಾ.
ಫ್ರೆಂಡ್ಸ್, ಮೂವಿ ಮುಗಿಸ್ಕೊ ಬಂದೆ. ಮುಗಿಸ್ಕೊ ಬಂದ ತಕ್ಷಣ ನನ್ನ ಕೆಲಸ ಮತ್ತೆ ಶುರು. ರಗ್ಗಳೆಲ್ಲನೂ ಮಿಷಿನ್ಗೆ ಹಾಕ್ಬಿಟ್ಟು ಹೋಗಿದ್ದೆ. ಮಳೆ ಬಂದೈತೆ, ನಿಂತೋಗೈತೆ. ಹಂಗಿದ್ರೆ ಒಣಗ್ಲಿ, ನೋಡೋಣ ಹೆಂಗೈತದೆ, ಮೇಲೆ ಹಾಕ್ಬಿಟ್ಟು ಬಂದ್ಬಿಡೋಣ ಅಂತ ತಗೊಯ್ತಾ ಇದ್ದೀನಿ.
ಬೆಡ್ಶೀಟ್ ಹಾಕ್ಬಿಟ್ಟು ಬಂದೆ, ಮಿಷಿನ್ಗೆ ಹಾಕ್ಬಿಟ್ಟು ಹೋಗಿದ್ದೆ ನಾನು ಮೂವಿಗೆ. ಹಂಗಾಗಿ ಬಂದ ತಕ್ಷಣ ಅದನ್ನು ಆರಾಕ್ಬಿಡೋಣ ಅಂತ ಹೇಳಿ ಆರಾಕ್ತೆ. ಸೊ ಮೂವಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಸೀರಿಯಸ್ ಆದಂಥ ಮೂವಿ, ಆದರೆ ತುಂಬ ಅಂದರೆ ತುಂಬಾ ನಗ್ತೀರ ಮೂವಿನ ನೋಡಿದ್ರೆ, ತುಂಬ ಖುಷಿಯಾಗುತ್ತೆ. ಚೆನ್ನಾಗಿತ್ತು ಪಿಕ್ಚರು. ಸೆಕೆಂಡ್ ಹಾಫ್ನು ಕೂಡ ನೋಡಬೇಕು ಅನ್ನುವಂಥ ಒಂದು ಎಕ್ಸೈಟ್ಮೆಂಟ್ ಐತೆ, ನೋಡೋಣ. ಮೂವಿ ಎಲ್ಲ ಆಗಿ ರಿಲೀಸ್ ಆದಮೇಲೆ ನೋಡೋಕ್ಕೆ ಟೈಮ್ ಆಗಿ ಹೋದರೆ ಹೋಗಿ ನೋಡ್ಕೊಂಡು ಬರೋಣ. ಚೆನ್ನಾಗೈತೆ ಮೂವಿ ಅಂತೂ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮೂವಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಬೆಡ್ಶೀಟೆಲ್ಲ ಹಾಕ್ಬಿಟ್ಟು ಬಂದೆ. ಮೂವಿ ನೋಡ್ಕೊಂಡು ಬರ್ತಿದ್ದಂಗೆ ಒಂದು ಗುಡ್ ನ್ಯೂಸ್ ಕೂಡ ಬಂತು. ಏನಪ್ಪ ಗುಡ್ ನ್ಯೂಸು ಅಂತ ಅಂದರೆ, ನಮ್ಮ ನಾದಿನಿ ಮಗನಿಗೆ ಡ್ಯೂಟಿಗೆ ಹೋಗ್ತಿದ್ನಲ್ಲ ಅವನು, ಅವನಿಗೆ ಬಂದು ಪರ್ಮನೆಂಟ್ ಆಯ್ತಂತೆ. ಸೊ ಹಾಗಾಗಿ ಈಗಷ್ಟೇ ಜಸ್ಟು ಬಂದು ಸ್ವೀಟ್ನ ಕೊಟ್ಬಿಟ್ಟು ಹೋದ. ಪರ್ಮನೆಂಟ್ ಆಯಿತು ಅಕ್ಕ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು, ಅವ್ರ ಮಾವಂಗೂ ಕೂಡ ಹೇಳ್ಬಿಟ್ಟು, ಮಾವ ಪರ್ಮನೆಂಟ್ ಆಯಿತು ಡ್ಯೂಟಿ ಅಂತ ಹೇಳಿ ಖುಷಿ ಖುಷಿಯಾಗಿ ಬಂದು ಸ್ವೀಟ್ನ ಕೊಟ್ಬಿಟ್ಟು ಹೋದ. ನಮಗೂ ಕೂಡ ತುಂಬ ಖುಷಿ ಆಯಿತು. ಮಕ್ಳುಗಳೇ ಅಷ್ಟು, ಯಾವಾದರೂ ಆಗಲಿ ಒಟ್ಟು ಏನೋ ಲೈಫಲ್ಲಿ ಸೆಟಲ್ ಆದರೆ ನಮಗೂ ಕೂಡ ಒಂದು ಖುಷಿ, ಸಂತೋಷ ಆಯಿತು. ಖುಷಿಯಾಗಿರಲಿ ಅಂತ ಹಾರೈಸ್ತೀನಿ ಕೂಡ. ಸೊ ಇವಾಗ ಇಷ್ಟನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಬಂದರೆ ಏನಪ್ಪ ಅಂದರೆ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ಲಾಸ್ಟ್ ವೀಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ ನಾನು ಮನೆ ಕ್ಲೀನಿಂಗ್ನ ಮಾಡ್ತಾಯಿದ್ದೀನಿ ಅಂತ. ಈಗಷ್ಟೇ ತಗೊಂಡೋಗಿ ರಗ್ಗಳನ್ನ ಒಣಾಕ್ಬಿಟ್ಟು ಬಂದಲ್ಲ. ಸೊ ಇನ್ನಿಷ್ಟು ಗ್ಯಾಪ್ ಇದೆ ಹೋಗುವಷ್ಟರಲ್ಲಿ. ನಾನು ನೆನ್ನೆ ರೂಮ್ಗಳೆಲ್ಲ ಕ್ಲೀನ್ ಮಾಡಿದೆ, ಹಾಲು ಕೂಡ ಧೂಳೆಲ್ಲ ತೆಗೆದಿದೆ. ಮತ್ತು ಬೆಳಗ್ಗೆ ಎದ್ದು ಈ ಕಡೆ ಎಲ್ಲ ಕಿಟಕಿಗಳು, ಸೋಫಾಗಳೆಲ್ಲ ಕ್ಲೀನ್ ಮಾಡಿ, ಮತ್ತು ಆ ಕಡೆಯೂ ಕೂಡ ವಿಂಡೋಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದ್ದೆ. ಇನ್ನಿಷ್ಟು ಮಾತ್ರ ಬ್ಯಾಲೆನ್ಸ್ ಐತೆ. ಈ ಕಾಟೊಂದು ಕ್ಲೀನ್ ಮಾಡಿಕೊಂಡು, ಆ ವಿಂಡೋ ಕ್ಲೀನ್ ಮಾಡಿಬಿಟ್ಟು, ಇದೊಂದು ವಿಂಡೋ ಆ್ಯಂಡ್ ಮೇನ್ ಡೋರು, ಇದನ್ನಿಷ್ಟನ್ನ ಇವಾಗ ಕ್ಲೀನ್ ಮಾಡ್ಕೊಬಿಟ್ರೆ ಆಲ್ಮೋಸ್ಟು ಆಲ್ ಕ್ಲೀನಿಂಗ್ ಮುಗೀತು. ಇನ್ನು ನಾಳೆದನ್ನ ನೋಡ್ಕೋಬೋದು. ಇವಾಗ ಇಷ್ಟನ್ನು ಮುಗಿಸ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನೋಡೋಣ ಏನಿಲ್ಲ, ಮುಗಿಸ್ಕೋತೀನಿ. ಜೊತೆಗೆ ಅಮ್ಮ ತಡ್ನಿಕಾಯಿ ಕೊಟ್ಟು ಕಳಿಸಿದ್ರು ಮೊನ್ನೆ, ತಂಗಿ ಹೋಗಿದ್ಲು ಊರಿಗೆ ಅಂತ ಹೇಳ್ಬಿಟ್ಟು ಹಸಿ ತಡ್ನಿಕಾಳನ್ನ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಇವಾಗೇನು ಸಾಂಬಾರು ಮಾಡೋದೇನಿಲ್ಲ, ಬೆಳಗ್ಗೆಗೆ ಸಾಂಬಾರು ಮಾಡ್ಕೋಬೇಕು. ಹಂಗಾಗಿ ಸ್ವಲ್ಪ ಕುತ್ಕೊಂಡು ಇಟ್ಕೋಬೇಕು. ಫಸ್ಟು ಅದನ್ನು ಕ್ಲೀನ್ ಮಾಡ್ಕೊಬಿಟ್ಟು ಆಮೇಲಿಂದ ಅದನ್ನು ಕುತ್ಕೊಂಡು ಇಟ್ಕೊಂಡು ಇಟ್ಬಿಟ್ರೆ ನಾಳೆ ಆರಾಮಾಗಿ ಸಾಂಬಾರು ಮಾಡ್ಕೋಬೋದು ಅಂತ. ಮಳೆ ಗಾಳೀಲಿ ಬಂದಿದ್ದಕ್ಕೂ ಅದಕ್ಕೂ ಕೆಲಸ ಮಾಡೋಕ್ಕೆ ಮನ್ಸಾಗ್ತಾಯಿಲ್ಲ ಫ್ರೆಂಡ್ಸ್. ಆದರೂ ಏನೂ ಮಾಡೋಕ್ಕಾಗಲ್ಲ, ಅಷ್ಟೊಂದು ಮುಗಿಸ್ಕೊಳ್ಳೇಬೇಕು ಇವತ್ತು. ಯಾಕೆ ಅಂತಂದರೆ ನಾಳೆ ತುಂಬ ಅಂದರೆ ತುಂಬ ಕೆಲಸ ಇದೆ. ನಾಳೆ ಫ್ರೀ ಇರಲ್ಲ, ಪುರ್ಸೊತ್ತಿರಲ್ಲ, ಅಷ್ಟು ಕೆಲಸ ಇರುತ್ತೆ ನಾಳೆ. ಸ್ಕ್ರೀನ್ಗಳು ತೊಳೆಯೋದು, ಬೆಡ್ಶೀಟ್ಗಳು ತೊಳೆಯೋದೆಲ್ಲ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಸೊ ಹಂಗಾಗಿ ಇವತ್ತು ಇಷ್ಟು ಕೆಲಸನ ಮುಗಿಸ್ಕೊಳ್ಳೇಬೇಕು, ಮುಗಿಸ್ತೀನಿ ಕೂಡ. ನೋಡೋಣ, ಟ್ರೈ ಮಾಡ್ತೀನಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ.
ಇವಾಗ ನೋಡ್ತಾ ಇರ್ಬೋದು, ನಾನು ಈ ಕಡೆ ಹೇಳಿದ್ನಲ್ಲ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿ, ಹಂಗಾಗಿ ವಿಂಡೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಸೋಫಾ ಗೀಫಾ ಎಲ್ಲನೂ ಕೂಡ, ಕಾಟೆಲ್ಲನೂ ಕೂಡ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮುಗಿಸ್ಬಿಟ್ಟು ತಡ್ನಿಕಾಯಿ ಹಿಡಿಯೋಕೆ ಕೂತ್ಕೊಳ್ಳೋಣ, ಸರಿ ಹೋಗುತ್ತೆ ಅಂತ ಹೇಳಿ ಬೇಗ ಬೇಗ ಮುಗಿಸ್ಕೊತಾ ಇದ್ದೀನಿ. ಮಧ್ಯ ಮಧ್ಯದಲ್ಲಿ ನನ್ನ ಮಗನ ಕ್ವಾಟ್ಲೆ ಮಾತುಗಳು ಬೇರೆ, ಅವ್ನು ವೀಡಿಯೋ ಮಾಡುವಾಗ ಇದ್ದೇ ಇರುತ್ತೆ ಕ್ವಾಟ್ಲೆ ಮಾತುಗಳೆಲ್ಲ. ಸೊ ಇಷ್ಟೇ ಇವತ್ತಿನ ಒಂದು ದಿನದ ವೀಡಿಯೋ. ಇಷ್ಟು ಕೆಲಸಗಳ ಮಧ್ಯೆ ಕೂಡ, ಇಷ್ಟೊಂದು ಕೆಲಸ ಇದ್ದರೂ ಕೂಡ ನಿಮಗೆ ಮೂವಿ ಬೇಕಾಗಿತ್ತಾ ಅಂತ ಯಾರೂ ಕೇಳಬೇಡಿ. ತುಂಬ ಇಷ್ಟ ಇತ್ತು ಹೋಗಬೇಕು ಅಂತ ಹೇಳಿ ಹೋದ್ವಿ. ಹೋಗಿದ್ದಕ್ಕೇನು ಲಾಸ್ ಇಲ್ಲ. ಮೂವಿ ಅಂತೂ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿತ್ತು. ಅಷ್ಟೊಂದು ಸೀರಿಯಸ್ ಮೂವಿ ಕೂಡ ಒಂದು ರೀತಿಯಲ್ಲಿ ತುಂಬ ನಗುನ ತರಿಸ್ತು, ಅಷ್ಟು ಮಾತ್ರ ಹೇಳ್ಬೋದು ಅಷ್ಟೇ. ಮೂವಿ ಮುಗಿಸ್ಕೊಂಡು ಅಕ್ಕನೂ ಮಗಳೂ ಆ ಕಡೆಯೇ ಮನೆಗೆ ಹೋದರು, ನಾನು ಈ ಕಡೆ ಬಂದೆ. ಈಗ ವಿಂಡೋಸ್ ಎಲ್ಲ ಸೀಟಾಯಿತು, ತಡ್ನಿಕಾಯಿ ಇಟ್ಕೋತಾ ಇದ್ದೀನಿ. ಇವಾಗ ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಈ ವಿಡಿಯೋ ಹೆಂಗೆ ಬಂತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವಿಡಿಯೋಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಇವಾಗ ನಾನು ಹೇಳ್ತಾ ಇದ್ದೀನಿ tata, bye bye, see you and love you, love you, love you ಜಾಸ್ತಿ ನಿಮ್ಮೆಲ್ರಿಗೂ ಕೂಡ. ನನ್ನ ಈ ಒಂದು ಶ್ರಮಕ್ಕೆ ನಿಮ್ಮ ಕಡೆಯಿಂದ ಪ್ರತಿಫಲ ಅಂತ ಹೇಳಿ ಆದಷ್ಟು ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ನ ಮಾಡೋದನ್ನು ಮರಿಬೇಡಿ.